ಕೊಪ್ಪಳ ನಗರದಲ್ಲಿ ಆಯೋಜನೆಗೊಂಡಿದ್ದ ಆರು ದಿನಗಳ ಸಸ್ಯ ಸಂತೆ ಮತ್ತು ತೋಟಗಾರಿಕೆ ಅಭಿಯಾನ ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ನಲವತ್ತೈದು ಲಕ್ಷಕ್ಕೂ ಹೆಚ್ಚಿನ ಸಸಿಗಳು ಹಾಗೂ ವಿವಿಧ ಪರಿಕರಗಳ ಬೇಡಿಕೆಯ ವಹಿವಾಟು ನಡೆಸುವ ಮೂಲಕ ಸಸ್ಯ ಸಂತೆ ವಿಶೇಷವಾಗಿ ಗಮನ ಸೆಳೆದಿದೆ. ವಿದೇಶಿ ಸಸಿಗಳಲ್ಲಿ ಮುಖ್ಯವಾಗಿ ಮಾವಿನ ತಳಿ ಮಿಯಾಚಾಕಿ, ಮೆಕಡೋಮಿಯಾ, ಮ್ಯಾಂಗೋಸ್ಟಿನ್, ಲಿಚಿ, ವಿದೇಶಿ ಹಲಸು ಮತ್ತು ಚರಿ ಸಸಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಮಾರಾಟವಾಗಿವೆ.
ಮತ್ತು ಇನ್ನೂ ಹತ್ತು
ದೂರದರ್ಶನದೊಂದಿಗೆ ರಾಜ್ಯ ವಲಯದ ಸಹಾಯಕ ನಿರ್ದೇಶಕ ಮಂಜುನಾಥ್ ದೊಡ್ಡಪತ್ತಾರ, ರೈತರು ಸಸ್ಯ ಸಂತೆಯಲ್ಲಿ ಹಣ್ಣು ಮತ್ತು ತೋಟಗಾರಿಕಾ ಸಸಿಗಳನ್ನು ಮುಗಿಬಿದ್ದು ಖರೀದಿ ಮಾಡಿದ್ದು, ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚಿನ ಮೊತ್ತದ ಸ್ವದೇಶಿ ಮತ್ತು ವಿದೇಶಿ ಸಸಿಗಳ ಖರೀದಿಗೆ ಮುಂಗಡವಾಗಿ ಹೆಸರು ನೋಂದಾಯಿಸಿದ್ದಾರೆ. ಎರಡು ಸಾವಿರ ಎಕರೆಗೂ ಹೆಚ್ಚಿನ ತೋಟಗಾರಿಕಾ ಪ್ರದೇಶಗಳಲ್ಲಿ ಮಾವು, ಮೂಸಂಬಿ, ನೇರಳೆ, ಸೇಬು, ನಿಂಬೆ, ಹಲಸು ಹಾಗೂ ಸಾಂಬಾರ ಪದಾರ್ಥಗಳನ್ನು ಬೆಳೆಯಲು ಮುಂದಾಗಿರುವ ಬಗ್ಗೆ ಮಾಹಿತಿ ನೀಡಿದರು.
ಆಕರ್ಷಿತರಾಗಿ ಅದನ್ನ ಇಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಯತ್ನ ಮಾಡಬೇಕು ಅಂತ ಹೊಸದಾಗಿ ಅದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಏಲಕ್ಕಿ ಸಸಿಗಳು ಕೂಡ ನಮ್ಮಲ್ಲಿ ಈಗ ಲಭ್ಯವಿದೆ. ಇನ್ನೂ ಬೇಕಾದ್ರೂ ಕೂಡ ತೋಟಗಾರಿಕೆ ಇಲಾಖೆಯಲ್ಲಿ ಯಾವುದೇ ಸಮಯದಲ್ಲಿ ಬಂದರೂ ನಾವು ಅವರಿಗೆ ರೈತರಿಗೆ ಸಸಿಗಳನ್ನ ಒದಗಿಸ್ಕೊಡ್ತಕ್ಕಂತ ಪ್ರಯತ್ನ ಮಾಡ್ತಾ ಇದ್ದೇವೆ.
ಹಣ್ಣಿನ ಗಿಡಗಳು,
ರೈತ ಲೋಕೇಶ್ ಅವರಾಧಿ, ಮುನಿರಾಬಾದ್ ತೋಟಗಾರಿಕಾ ಇಲಾಖೆಯಿಂದ ಸಸ್ಯಸಂತೆಯ ಬಗ್ಗೆ ಮಾಹಿತಿ ದೊರೆಯಿತು. ಇಲ್ಲಿ ವಿಭಿನ್ನ ತಳಿಯ ಹೂವು ಹಾಗೂ ಹಣ್ಣಿನ ಸಸಿಗಳನ್ನು ಖರೀದಿ ಮಾಡಿರುವುದಾಗಿ ಹೇಳಿದರು.
ಈ ಮಿಯಾಜಾಕಿ ಮ್ಯಾಂಗೋ ಗಿಡಗಳಿದಾವೆ. ಇವೆಲ್ಲ ಏನಂದ್ರೆ ನಮ್ಮಲ್ಲಿ ಮಾರ್ಕೆಟ್ ಅಲ್ಲಿ ಲಭ್ಯವಿರೋದಿಲ್ಲ. ಹಾಗಾಗಿ ಈ ತರ ಒಂದು ಸಸ್ಯ ಸಂತೆ ಮಾಡೋದ್ರಿಂದ ಅಥವಾ ಇದು ಬೇರೆ ಬೇರೆ ತಳಿಯ ಗಿಡಗಳನ್ನ ಇಲ್ಲಿ ತರೋದ್ರಿಂದ ಸಾರ್ವಜನಿಕರಿಗೆ ಬಹು ಉಪಯುಕ್ತ ಆಗ್ತದಂತ ಹೇಳಿ.
ಕೊಪ್ಪಳಂತ್ರ
ರೈತ ಪ್ರಶಾಂತ್ ನೀಲೋಗಲ್, ಸ್ವದೇಶಿ ಹಾಗೂ ವಿದೇಶಿ ಹಣ್ಣಿನ ಸಸಿಗಳ ಕುರಿತಾಗಿ ಸಸ್ಯಸಂತೆಯಲ್ಲಿ ಮಾಹಿತಿ ದೊರಕಿದ್ದು, ಕಡಿಮೆ ಬೆಲೆಯಲ್ಲಿ ಹೆಚ್ಚಿನ ಸಸಿಗಳನ್ನು ಕೊಳ್ಳಲು ಸಾಧ್ಯವಾಗಿರುವ ಬಗ್ಗೆ ಸಂತಸ ವ್ಯಕ್ತಪಡಿಸಿದರು.
ಕಡಿಮೆ ರೇಟ್ ಅಲ್ಲಿ ಸಿಗೋದ್ರಿಂದ ಗಾರ್ಡನ್ ಚೆನ್ನಾಗಿ ಬೆಳೆಸಬಹುದು, ಜನರಿಗೆ ಅನುಕೂಲ ಆಗ್ತದೆ. ಏಳೆಂಟು ಗಿಡಗಳನ್ನು ತಗೊಂಡಿವಿ. ಇಲ್ಲಿ ಬೇರೆ ಕಡೆ ಎಲ್ಲ ಕಂಪೇರ್ ಮಾಡಿದ್ರೆ ಎರಡ್ನೂರ ಐವತ್ತು, ಎರಡ್ನೂರ್ ಇದೆ, ಇಲ್ಲಿ ನೂರು, ನೂರ ಐವತ್ತು ಇದಾವೆ.
ಸಸಿ ಖರೀದಿಸಿದ ಗೃಹಿಣಿ ರಶ್ಮಿ ಔರಾದಿ, ವಿವಿಧ ಬಗೆಯ ಒಳಾಂಗಣ ಹಾಗೂ ಹೊರಾಂಗಣ ಸಸಿಗಳಿದ್ದು ಅವುಗಳನ್ನು ಖರೀದಿ ಮಾಡಿರುವುದಾಗಿ ತಿಳಿಸಿದರು.
ಸಸ್ಯಗಳಂದ್ರೆ ತುಂಬಾ ಪ್ರೀತಿ. ಆದ್ರೆ ಮಲ್ಲಿಗೆ, ಜಾಜಿ ಮಲ್ಲಿಗೆ, ಸಂಪಿಗೆ, ಇನ್ನು ಹಲವಾರು ಇಂಡೋರ್ ಮತ್ತು ಔಟ್ಡೋರ್ ಪ್ಲಾಂಟ್ಸ್ ಕೂಡ ಇದೆ. ಯಾರು ಸಸ್ಯ ಪ್ರಿಯರೆಲ್ಲ ಇದಾರಲ್ಲ ಅವರೆಲ್ಲ ಬಂದು ಇಲ್ಲಿ ಅವರು ಕಲೆಕ್ಷನ್ ಮಾಡ್ಕೋಬಹುದು ಅಂತ ಅನ್ಸುತ್ತೆ.